ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಆದರೆ ಇಲ್ಲಿ ಒಂದು ವರ್ಷದಲ್ಲಿ ಒಂದು ಶೌಚಾಲಯ ಕಟ್ಟಲು ಅವರಿಗೆ ಆಗಿಲ್ಲ. ಅಂಗನವಾಡಿ ಕಟ್ಟಡ ಬಿಡಿ, ದುರಸ್ತಿಗೂ ಹಣವಿಲ್ಲ, ಹೈನುಗಾರರಿಗೆ ಪ್ರೋತ್ಸಾಹಧನವಿಲ್ಲ. ಹೀಗೆ ಕರ್ನಾಟಕದ ಆರ್ಥಿಕ ಸ್ಥಿತಿ ಪಾಕಿಸ್ತಾನದ ಆರ್ಥಿಕ ಸ್ಥಿತಿ ಹಂತಕ್ಕೆ ತಲುಪಿದೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಆರೋಪಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಒಂದು ವರ್ಷದಲ್ಲಿ ಏನು ಮಾಡಿಲ್ಲ ಎಂಬುದಕ್ಕೆ ಹಲವು ಉದಾಹರಣೆ ಇದೆ. ಇವತ್ತು ಪುತ್ತೂರಿನಲ್ಲಿ ಶಾಸಕರು ರಿಪೋರ್ಟ್ ಕಾರ್ಡ್ ಪಡೆಯಲು ಹೋಗುತ್ತಿದ್ದಾರೆ. ಅವರು ಅಂಗನವಾಡಿ ಕಾರ್ಯಕರ್ತರು ಅಕ್ರಮ ಸಕ್ರಮ ಅರ್ಜಿಗಾಗಿ ಅಲೆದಾಡುವವರು, ಪ್ರೋತ್ಸಾಹಧನ ಸಿಗದ ಹೈನುಗಾರರ ಮನೆಗೆ ಹೋಗಿ ರಿಪೋರ್ಟ್ ಪಡೆಯಲಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ, ರೈತ ವಿರೋಧಿ, ಹಿಂದೂ ಸಂಘಟನೆಯನ್ನ ದಮನಿಸುವ ಸರ್ಕಾರವಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಳದ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಳ್ವ, ನಗರ ಮಂಡಳದ ಅಧ್ಯಕ್ಷ ಪಿಜಿ ಜಗನ್ನಿವಾಸ ರಾವ್ ಮತ್ತಿತರರು ಉಪಸ್ಥಿತರಿದ್ದರು.
ಆ ಪೊಲೀಸ್ ಸ್ಟೇಷನಲ್ಲಿ ಮರ್ಡರಂಥ ಗೌರಿ, ಹೀಗೆ ನಿರಂತರವಾಗಿ ಕಾಲೇಜಿ ವಿದ್ಯಾರ್ಥಿನಿಯರು ಮತ್ತು ಆ ಮಹಿಳೆಯರ ನಮಗೆಲ್ಲ ತುರ್ತು ಸೇವೆಯನ್ನು ಒದಗಿಸುವಂಥ ನೂರ ಎಂಟು ವಾಹನದಲ್ಲಿ ಚಾಲಕರಾಗಿ ಅಲ್ಲಿ ಆರೋಗ್ಯ ಸೇವೆ ಮಾಡುವಂಥ ಕಾರ್ಯಕರ್ತರು, ಇವರಿಗೆ ವೇತನ ಕೊಡಲಿಕ್ಕೂ ಈ ಸರ್ಕಾರಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಇಂತಹ ಒಂದು ಹಂತದಲ್ಲಿ ಕರ್ನಾಟಕದ ಆರ್ಥಿಕ ಸ್ಥಿತಿ ಇದೆ. ನಾನು ನೋಡಿದಾಗೆ ಕರ್ನಾಟಕದ ಆರ್ಥಿಕ ಸ್ಥಿತಿ ಇವತ್ತು ಪಾಕಿಸ್ತಾನದ ಆ ಒಂದು ಆರ್ಥಿಕ ಸ್ಥಿತಿಯ ಮಟ್ಟಕ್ಕೆ ತಲುಪಿದೆ ಅಂತ ಹೇಳಲಿಕ್ಕೆ ಖಂಡಿತ ನಾವು ಹಿಂದೆ ಮುಂದೆ ನೋಡುವಂಥ ಪರಿಸ್ಥಿತಿ ಇಲ್ಲ.